ಹಳ್ಳಿಗಾಡಲ್ಲಿ ಭೂತ ಪ್ರೇತ ಮಾಟಮಂತ್ರ ಭಾನುಮತಿ ವಾಮಾಚಾರ ಸಾಮಾನ್ಯವಾಗಿರುವಂತಹದ್ದು. ಅದರಲ್ಲೂ ಹುಣ್ಣಿಮೆ ಅಮಾವಾಸ್ಯೆ ದಿನಗಳಲ್ಲಿ ಈ ಕ್ರಿಯೆಯನ್ನು ಜನರು ನಂಬ್ತಾರೆ. ಸರ್ಕಾರ ಮೂಢನಂಬಿಕೆ ನಿಷೇಧ ಕಾಯ್ದೆ ಅಡಿ ವಾಮಾಚಾರ ಮಾಡುವುದನ್ನು ಅಪರಾಧ ಎಂದು ಪರಿಗಣಿಸಿದ್ರೂ ಸಹ ಈ ಡಾಂಬಿಕತೆ ಇನ್ನೂ ತೊಲಗಿಲ್ಲ. ಹೇಗೆ ಗದಗದಲ್ಲೂ ಕೂಡ ವಾಮಾಚಾರದ ಘಟನೆಯೊಂದು ನಡೆದಿದೆ. ಆದರೆ ಈ ವಾಮಾಚಾರ ಸ್ವಲ್ಪ ವಿಚಿತ್ರವಾಗಿದ್ದು ಮಾಟ ಮಂತ್ರವನ್ನು ಕಂಡು ಜನರು ಬೆಚ್ಚಿ ಬಿದ್ದಿದ್ದಾರೆ. ಗದಗ ಜಿಲ್ಲೆಯ ಮುಂಡರಗಿಯ ಹುಡ್ಕೋ ಕಾಲೋನಿಯಲ್ಲಿರುವ ಬಸ್ ನಿಲ್ದಾಣದಲ್ಲಿ ವಾಮಾಚಾರ ಮಾಡಲಾಗಿದೆ. ಹೌದು, ದೊಡ್ಡ ನಕ್ಷತ್ರ ಆಕಾರದಲ್ಲಿ ಮಂಡಲ ರಚಿಸಿ ವಾಮಾಚಾರ ಮಾಡಲಾಗಿದೆ. ಮಂಡಲದ ಪಕ್ಕ ಹೋದ ವರ್ಷ ನಾನು ಬಯಸಿದ್ದು ಸಿಕ್ಕಿಲ್ಲ, ಆದರೆ ಈ ವರ್ಷ ತಗೊಳ್ದೆ ಬಿಡಲ್ಲ ಎಂದು ಬರೆಯಲಾಗಿದೆ. ಕಪ್ಪು ಬಣ್ಣದ ಗೊಂಬೆ, ಮೊಟ್ಟೆ, ಎಲೆ ಅಡಿಕೆ, ನಿಂಬೆ ಹಣ್ಣು ಇಟ್ಟು ದುಷ್ಕರ್ಮಿಗಳು ವಾಮಾಚಾರ ಮಾಡಿದ್ದಾರೆ. ವಿಚಿತ್ರವಾದ ಬರವಣಿಗೆ, ಕಪ್ಪು ಬಣ್ಣದ ಗೊಂಬೆ, ಮೊಟ್ಟೆ, ವಾಮಾಚಾರಕ್ಕೆ ಬಳಸುತ್ತಿದ್ದ ವಸ್ತುಗಳನ್ನು ಕಂಡು ಹುಡ್ಕೋ ಕಾಲೋನಿ ನಿವಾಸಿಗಳು ಭಯಭೀತರಾಗಿದ್ದಾರೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಕೂಡಲೇ ಆರೋಪಿಗಳ ಬಂಧನಕ್ಕೆ ಹುಡ್ಕೋ ಕಾಲೋನಿ ನಿವಾಸಿಗಳು ಒತ್ತಾಯಿಸಿದ್ದಾರೆ.